ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಒಳ ಮೀಸಲಾತಿ ವರದಿ ಸಲ್ಲಿಕೆ ಎಲ್ಲ ಆದಮೇಲೆ ಪೊಲೀಸ್ ಇಲಾಖೆಯಿಂದ ಎಷ್ಟು ಹುದ್ದೆಗಳ ಒಂದು ನೋಟಿಫಿಕೇಷನ್ ಆಗುತ್ತೆ ಆ್ಯಂಡ್ ಯಾವೆಲ್ಲ ಹುದ್ದೆಗಳು ಅತಿ ಹೆಚ್ಚಾಗಿ ಖಾಲಿ ಇರುವಂಥದ್ದು. ಈಗ ನಿಮ್ಗೆ ಗೊತ್ತೇ ಇದೆ, ಕಳೆದ ಒಂದು 4-5 ವರ್ಷದಿಂದ ಯಾವ ನೋಟಿಫಿಕೇಷನ್ಗಳು ಕೂಡ ಆಗಿಲ್ಲ ಹೊಸದಾಗಿ ಪೊಲೀಸ್ ಇಲಾಖೆಯಿಂದ. ಕಾರಣ 402 ಆ್ಯಂಡ್ 545 PSIದು ಸ್ಕ್ಯಾಮು ಅದು ಇದೆಲ್ಲ ಆದಮೇಲೆ ಯಾವ ನೋಟಿಫಿಕೇಷನ್ ಕೂಡ ಆಗಿಲ್ಲ. ಕಾರಣ ಅದು ಕೋರ್ಟ್ಗೆ ಹೋಯಿತು, ಪ್ರೊಸೆಸ್ಸಲ್ಲೇ ಆಯಿತು. ಆ್ಯಂಡ್ ಕೋವಿಡಲ್ಲೂ ಕೂಡ ತುಂಬ ಡಿಲೇ ಆಯಿತು. ಈಗ ಒಟ್ಟಾರೆಯಾಗಿ ಯಾವೆಲ್ಲ ಹುದ್ದೆಗಳು ಕಳೆದ ಒಂದು 4-5 ವರ್ಷದಿಂದ ನೋಟಿಫಿಕೇಷನ್ ಆಗಿಲ್ಲ ಅಂತಂದರೆ ಸಿವಿಲ್ PSI ಆಗಿಲ್ಲ, ಆ್ಯಂಡ್ ವೈರ್ಲೆಸ್ PSI ಆಗಿಲ್ಲ, and KSRP PSI and intelligence PSI ಇದು ಯಾವುದೂ ನೋಟಿಫಿಕೇಷನ್ ಆಗಿಲ್ಲ. ಈಗ ಆಲ್ರೆಡಿ ಹೊಸದಾಗಿ ನಮ್ಮ ರಾಜ್ಯಕ್ಕೆ DGIGP Salim sir ಬಂದಿದ್ದಾರೆ. ಸೊ ಅವ್ರು ಬಂದಮೇಲೆ ಹೇಳಿದರು ಇಮಿಡಿಯೇಟಾಗಿ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇರುವಂಥ ಎಲ್ಲ ಹುದ್ದೆಗಳನ್ನ ನಾವು ಭರ್ತಿ ಮಾಡ್ಕೊಳ್ತೀವಿ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಆರ್ಥಿಕ ಇಲಾಖೆಯಿಂದ ಎಷ್ಟು ಹುದ್ದೆಗಳಿಗೆ ಅನುಮತಿ ಸಿಕ್ಕಿದೆ ಅಂತ. PSI civil 600 ಹುದ್ದೆಗಳಿಗೆ ಸಿಕ್ಕಿದೆ. ಆ್ಯಂಡ್ ಅದರ ಜೊತೆ ಎಷ್ಟು ಹುದ್ದೆಗಳು ಇನ್ನೂ ಖಾಲಿ ಇದೆ ಅಂದರೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಂಥ ಹುದ್ದೆಗಳನ್ನ ಹೊರತುಪಡಿಸಿ, ಪೋಸ್ಟ್ನ ಹೊರತುಪಡಿಸಿ ಇನ್ನು ಎಷ್ಟು ಖಾಲಿ ಇದೆ ಅಂತ ನೋಡೋದಾದರೆ ಸಿವಿಲ್ PSI 1000 ಹುದ್ದೆಗಳು ಖಾಲಿ ಇದೆ. ಆ್ಯಂಡ್ PSI KSRP ಕೂಡ ಅಷ್ಟೇ 100 ಪೋಸ್ಟ್ ಖಾಲಿ ಇದೆ. ಆ್ಯಂಡ್ PSI CAR ಅದು ಕೂಡ 100 ಪೋಸ್ಟ್ ಇದೆ. ಆ್ಯಂಡ್ KSISF PSI ಕೂಡ 70 ಹುದ್ದೆಗಳು ಖಾಲಿ ಇದೆ. ಅಂದರೆ ಒಟ್ಟಾರೆಯಾಗಿ ಪೊಲೀಸ್ ಇಲಾಖೆಯಲ್ಲಿ 1000ಕ್ಕಿಂತ ಹೆಚ್ಚು PSI ಹುದ್ದೆಗಳು ಸಿವಿಲಲ್ಲಿ ಆ್ಯಂಡ್ KSR ಸಿವಿಲಲ್ಲಿದೆ ಆ್ಯಂಡ್ KSRPಲಿ 100 ಹುದ್ದೆಗಳಿದೆ. ಸೊ ಇದೆಲ್ಲ ಹಿಂಗೆ ಖಾಲಿ ಉಳಿತಾನೆ ಹೋದರೆ ಇವರು ಇದನ್ನು ಭರ್ತಿ ಮಾಡ್ಕೊಳ್ಳೋದು ಯಾವಾಗ? ಈಗ ಬಂದಿರೋ ಆಡಳಿತಕ್ಕೆ ಬಂದಿರೋ ರಾಜ್ಯ ಸರ್ಕಾರ ಈ ಹಿಂದೆ ಹೇಳಿದ್ದು, ನಾವು ಆಡಳಿತಕ್ಕೆ ಬಂದಮೇಲೆ ಕಂಪ್ಲೀಟಾಗಿ ಯಾವುದೆಲ್ಲ ಉಳಿದಿದೆ ಎಲ್ಲ ಹುದ್ದೆಗಳನ್ನು ಕೂಡ ಭರ್ತಿ ಮಾಡ್ತೀವಿ, ಯುವಕರಿಗೆ ಕಂಪ್ಲೀಟಾಗಿ ಉದ್ಯೋಗದ ಭರವಸೆಯನ್ನು ನೀಡಿ ಆಯ್ಕೆಗೊಂಡಿದ್ದರು. ಬಟ್ ಈಗ ಆಯ್ಕೆ ಆದಮೇಲೆ ಹಲವಾರು ಕಾರಣಗಳನ್ನು ಹೇಳಿ ಬರೀ ನೇಮಕಾತಿಗಳನ್ನ ನೆನೆಗುದಿಗೆ ಬೀಳಿಸ್ತಾ ಹೋಗ್ತಾ ಇದ್ದಾರೆ. ಸೊ ಈಗ ಪೊಲೀಸ್ ಇಲಾಖೆಯಿಂದ ಮಾತ್ರ ಶೀಘ್ರವೇ ಅಧಿಸೂಚನೆ ಬರಬೇಕು. ಎಸ್ಪೆಷಲಿ ಅಧಿಸೂಚನೆ ಅನ್ನೋದಕ್ಕಿಂತ ಏಜ್ ರಿಲ್ಯಾಕ್ಸೇಷನ್ ಕೂಡ ತುಂಬ ಜನ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಆಕಾಂಕ್ಷಿಗಳು ಡಿಮ್ಯಾಂಡ್ ಮಾಡ್ತಾಯಿದ್ದಾರೆ. ಕಾರಣ ಏಜ್ ರಿಲ್ಯಾಕ್ಸೇಷನ್ ಕಂಪಲ್ಸರಿ ಬೇಕು ಅನ್ನೋ ಒಂದು ರೀಸನ್ ಇದೆ. ಅದು ರೀಸನ್ ಕೇಳ್ತಾ ಇರೋದಕ್ಕೂ ಕೂಡ ಕಾರಣ ಇದೆ. ಬೇರೆ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ರಾಜ್ಯದಲ್ಲಿ ಅತಿ ಕಡಿಮೆ ವಯೋಮಿತಿ ಇದೆ GMಗೆ ಮತ್ತು OBC ಅವರಿಗೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಕಳೆದ ಒಂದು 3-4 ವರ್ಷದಿಂದ ನೋಟಿಫಿಕೇಷನ್ನೇ ಆಗಿಲ್ಲ. ಸೊ ಅದಕ್ಕೆ ಅವ್ರು ಏನು ಮಾಡ್ತಾಯಿದ್ದಾರೆ, ನಮ್ಗೆ ಅಟ್ಲೀಸ್ಟ್ ಒಂದು ಬಾರಿ ಆದರೂ ಕೊಡಿ, ಒಂದು ಬಾರಿ ಆದರೂ ಕೊಡಿ ಅನ್ನೋದಕ್ಕಿಂತ ಪರ್ಮನೆಂಟ್ ಕೊಡಿ ಅನ್ನೋದೇ ತುಂಬ ಡಿಮ್ಯಾಂಡ್ ಇದೆ. ಕಾರಣ ಬೇರೆ ರಾಜ್ಯಗಳ ವಿಷಯವನ್ನು ಕಂಪೇರ್ ಮಾಡಿ ನೀವು ನೋಡಿಬಿಟ್ಟು ವಯೋಮಿತಿ ಸಡಿಲಿಕೆಯನ್ನು ಮಾಡಿ ಅಂತ ಹೇಳ್ತಾ ಇದ್ದಾರೆ. ಬಟ್ PSIಗೆ ಒಂದು ಬಾರಿಗಾದರೂ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಕಾರಣ PSIದು ಕೂಡ ನೋಟಿಫಿಕೇಷನ್ ಆಗಿರಲಿಲ್ಲ. ಸೊ ಇಷ್ಟೆಲ್ಲ ಹುದ್ದೆಗಳು ಖಾಲಿ ಇರೋದ್ರಿಂದ ಇವತ್ತು ನಮ್ಮ ಕಿಟ್ಟಿ ಸರ್ ಈ ವಿಷಯದ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಹಾಕಿ ಟ್ವೀಟ್ ಮಾಡೋದಕ್ಕೆ ಹೇಳಿದರು. ಕಾರಣ, ಪೊಲೀಸ್ ಇಲಾಖೆಯಲ್ಲಿರುವಂಥವರಿಗೆ ಅದರ ಮಹತ್ವ ಮತ್ತು ಆ ಹುದ್ದೆಗಳ ಜವಾಬ್ದಾರಿ ಅರಿವಿರುತ್ತೆ. ಇನ್ನೊಂದು ವಿಷಯ ಹೇಳ್ತೀನಿ, ನೀವು ಪೊಲೀಸ್ ಕಾನ್ಸ್ಟೇಬಲ್ ಆಗಿರೋದು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ರೆ ಆದಷ್ಟು ಈ ರೀತಿ ಆಲ್ರೆಡಿ ಇಲಾಖೆ ಒಳಗಡೆ ಇದ್ಕೊಂಡು ಕೆಲವೊಂದಿಷ್ಟು ಜನ ಟೀಚ್ ಮಾಡ್ತಾ ಇರ್ತಾರೆ, ಗೈಡ್ ಮಾಡ್ತಾ ಇರ್ತಾರೆ. ಸೊ ಅಂಥವ್ರ ಹತ್ರ ನೀವು ಗೈಡೆನ್ಸನ್ನು ತೆಗೆದುಕೊಳ್ಳಿ. ಕಾರಣ, ತುಂಬ ಅತ್ಯುತ್ತಮವಾದಂಥ ಮಾಹಿತಿ ಅವ್ರ ಹತ್ರ ಇರುತ್ತೆ. ಆ್ಯಂಡ್ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅವರು ಈ ಕೋಚಿಂಗ್ ಮಾಫಿಯಾಗಳ ರೀತಿ ಅಲ್ಲ, ಅವರು ಏನು ಟೀಚ್ ಮಾಡಬೇಕು, ನಿಮಗೆ ಏನನ್ನು ಕಲಿಸ್ಕೊಡ್ಬೇಕು, ಎಷ್ಟು ಹೇಳಿದರೆ ಏನು ಉಪಯೋಗ, ಅದನ್ನು ಮಾತ್ರ ಅವ್ರು ನಿಮಗೆ ಮಾಹಿತಿ ನೀಡ್ತಾರೆ. ಸೊ ಅದಕ್ಕೆ ಆದಷ್ಟು ಈ ರೀತಿ ಇಲಾಖೆಯ ಒಳಗಡೆ ಇದ್ದು ಕೆಲಸ ಮಾಡ್ತಾ ಇರುವಂಥವ್ರು ಆಗಿರ್ಬೋದು, ಇಲಾಖೆಯಿಂದ ರಾಜೀನಾಮೆ ಕೊಟ್ಟು ಬಂದು ಬೇರೆ ಹುದ್ದೆಗಳಿಗೆ ಹೋಗಿ ಕೆಲಸ ಮಾಡ್ತಾ ಇರುವಂಥವ್ರು, ಅಂಥವ್ರ ಹತ್ರ ಅಂಥವರ ಗೈಡೆನ್ಸನ್ನು ನೀವು ತೆಗೆದುಕೊಂಡ್ರೆ ಬೇಗ ಯಶಸ್ವಿ ಆಗುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಈಗ ಸಪೋಸ್ ನಮ್ಮ ಕಿಟ್ಟಿ ಸರು ತುಂಬ ಜನ ಈಗ ಆಲ್ರೆಡಿ ಅವರ ಮಾರ್ಗದರ್ಶನದಲ್ಲಿ ಪೊಲೀಸ್ ಹುದ್ದೆಗಳಿಗೆ ಆಯ್ಕೆಯಾದವರು ಇದ್ದಾರೆ. ಇನ್ನೊಂದು ಎಸ್ಪೆಷಲಿ ಅವ್ರದ್ದು ಮನಸ್ಸು ಹಂಗೆ ನಿಸ್ವಾರ್ಥತೆಯಿಂದ ಯಾವುದೇ ಲಾಭದ ಉದ್ದೇಶದ ಇಲ್ಲದೆ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅದು ತುಂಬ ಇಂಪಾರ್ಟೆಂಟ್. ಅಂಥವ್ರ ಹತ್ರ ನಾವೇನಾದರೂ ಮಾಹಿತಿಯನ್ನು ಪಡ್ಕೊಂಡ್ರೆ ನಮಗೂ ಕೂಡ ಒಂದು ತೃಪ್ತಿ ಇರುತ್ತೆ. ಆ್ಯಂಡ್ ಅವರು ಎಲ್ಲದಕ್ಕಿಂತ ಹೆಚ್ಚಾಗಿ ಕಲಿಸ್ಬೇಕು ಹುಡುಗರಿಗೆ, ನಮ್ಮ ಹಾಗೆ ಅವರು ಮುಂದೆ ಬರಬೇಕು ಅನ್ನೋ ಒಂದು ನಿಸ್ವಾರ್ಥ ಭಾವನೆಯನ್ನು ಇಟ್ಕೊಂಡಿರ್ತಾರೆ. ಸೊ ಅದಕ್ಕೆ ಹೇಳ್ತಾ ಇರ್ತೀನಿ. ಆ್ಯಂಡ್ ಅದಗೇನು ಈ ವಿಷಯದ ಬಗ್ಗೆ ಇವತ್ತು ಟ್ವೀಟ್ ಕೂಡ ಮಾಡಲಾಗಿದೆ. ತುಂಬ ಜನ ವಿದ್ಯಾರ್ಥಿಗಳು ಪೊಲೀಸ್ ಹುದ್ದೆ ಆಕಾಂಕ್ಷಿಗಳು ಮಾಡಿದ್ದಾರೆ. ಕಾರಣ ಇಷ್ಟೇ, ಆದಷ್ಟು ಬೇಗ ಪೊಲೀಸ್ ನೇಮಕಾತಿ ಶುರುವಾಗಬೇಕು. ಲಕ್ಷಾಂತರ ಜನ ಅಭ್ಯರ್ಥಿಗಳು ಕಾಯ್ತಾ ಇದ್ದಾರೆ, ಎಸ್ಪೆಷಲಿ PSI ಹುದ್ದೆಗೆ. ಸೊ ಅದಕ್ಕೆ ಇಷ್ಟು ಮಾಹಿತಿಯನ್ನು ನೀಡಿದ್ದೀನಿ. ಧನ್ಯವಾದ.